ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋಗಳನ್ನು ಎಲ್ಲರಿಗಿಂತಲೂ ಮುಂಚೆ ನೋಡಲು ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಭಕ್ತ ಜನ ಪೋಷ ಜಯ ಹೇ ಶ್ರೀ ಕರಿಬಸವರಾಜ. ದೇವ ಕರಿಬಸವ ಸ್ವಾಮಿ ದೇವ ಕರಿಬಸವ ಪ್ರಭುದೇವ ಕರಿಬಸವ. ಹೃದಯದ ದೀಪ ದೇವ ಕರಿಬಸವ. ನಾರದ ಕಡಿಯ ಆದಿ ಬಸವನೇ, ನಾರದ ಕಡಿಯ ಆದಿ ಬಸವನೇ, ನೀಡಿದೆ ನಾಡದಂಗಾದೆ ಅನ್ನ ಪ್ರಸಾದ ನೀಡಿದ ಚಿನ್ಮಯ ಕನ್ನಡಾಂಬೆಯ ಮಡಿಲ ಮಗು ದೇವ ಕರಿಬಸವ ಪ್ರಭುದೇವ ಕರಿಬಸವ. ಸ್ವಾಮಿ ದೇವ ಕರಿಬಸವ.
ಭೂಪತಿ!
ಏನು ದ್ರೌಪದಿ ಅರಮಂದಿರವೋ?
ಹೌದು ದೇವ.
ಸಾರಥಿ.
ಭೂಪತಿ!
ಎಂತಿಯದು ನೋಡು ಇಕ್ಕೋ. ಈ ಸೌಂದರ್ಯ ರಾಶಿ. ಸಾರಥಿ.
ದೇವ.
ಅಂಚನರನ್ನು ಆಲೋಚಿಸಿ ಸಣ್ಣ ಕರ ಕುಂಚವನ್ನು ಮೆರೆಯುವ ನಿರ್ವಂಚನದಿಂದ ನಿರೀಕ್ಷಿಸಿದನು ಇವಳ ಮನದೋಳ ಉದ್ದೇಶಿಸಿ. ಎಲ್ಲ ಸಾರಥಿ, ನಮ್ಮ ಆಗ್ರಜನ ಕಳೀರವನ್ನು ಇಪ್ಪೋ ಇವಳನ್ನು ಆಪೇಕ್ಷಿಸಿ ನಾನು ಬಂದಿರುವನ ಇಪ್ಪೋ ಇವಳನ್ನು ಎಳೆದೊಯ್ಯಲು ಇಚ್ಛಿಸಿ. ಎಲ್ಲ ಸಾರಥಿ, ಅಂಗ ಹಂಗದೊಡ ಕಂಗಳಿಸುತ್ತದೆ ಕನ್ನಡಿಯ ಪೋಲು ಕಪಾಲಗಳು. ಎಲ್ಲ ಸಾರಥಿ,
ದೇವ.
ಅಹಬಬಬಬಬಬಬ ಇವಳ ವಿಶಾಲವಾದ ಬೊಟ್ಟು ಮುಖದ ನಿಡುಪ ನೇತ್ರಗಳನ್ನು ನಿರೀಕ್ಷಿಸಿ ಇವಳ ಮಾಟವಾದ ನಯನಕ್ಕೆ ನಾನು ಸಾಟಿ ಆಗಲಾರನೆಂದು ಅಯ್ಯೋ ಸಮರ ಸೇರಿತು. ಎಲ್ಲ ಸಾರಥಿ,
ದೇವ.
ರತಿಗಳ ಪತಿಯೊಳ ರತಿಯ ರೂಪವನ್ನು ನಿಲ್ಲಿಸಿ ಗಣ ಎದೆ ತಪೋ ನಿಷ್ಠೆಯನ್ನು ಕೆಡಿಸಿ ನವಯುವತಿಯರನ್ನ ದಾಸನಾಗಿ ಮಾಡಲ ರತಿಪತಿ ತನ್ನ ಕರದ ಕಬ್ಬಂಬ ಧನಸ್ಸು ಇಕೋ ಇವಳ
ಹ.
ಆ ಸಾರಥಿ,
ದೇವ.
ಅಹಬಬಬಬಬಬಬ ಏನು ಇವಳ ಹಂದ, ಏನು ಇವಳ ಚಂದ, ಏನು ಇವಳ ನೋಟ, ಏನು ಇವಳ ಮಾಟ. ಎಲ್ಲ ಸಾರಥಿ, ಇಂಥ ರೂಪವತಿಯಳಾದ ದ್ರೌಪದಿಯು ನಮ್ಮ ಅಣ್ಣನಿಗೆ ಬಲೋ ವೀಡು ಬಲೋ ಗೋಡು.
ಭೂಪತಿ.
ಎಲ್ಲ ಸಾರಥಿ, ಯಾವ ರೀತಿಯಿಂದಾದರೂ ಹೋಗಿ ಯುವರಾಜ ಮುಖಿಗಳನ್ನು ಎಳೆದುಕೊಂಡು ಹೋಗುವನ ಸಾರಥಿ, ರಥವನ್ನು ಮುಂದಕ್ಕೆ ಜಾಗೃತಿ.
ದೇವ. ಆಗಲೇ ದೇವ.
ಮುಹಳಿ ಹೊಡಿರಿಯಾಗಲ ಈ ಸಾರಥಿ.
ಭೂಪತಿ.
ವೀರಾದಿ ವೀರ ಗಂಡಗಲ ಕುರುಕುಲ ಚಕ್ರವರ್ತಿ ಅರ್ಜನಾದ ನಿಶ್ವಾಸ ಮಹಾರಾಜನು ಬಂದು ಮಾಧ್ವಾರದ ಮುಂಭಾಗದೊಳ ನಿಂತಿರುವನಂದು ಅವಾಗ ಪಾಂಡವರ ಸತಿಯಳಾದ ದ್ರೌಪದಿಗೆ ತಿಳಿಸುವಂತನಾಗ ಸಾರಥಿ, ಹೋಗಿ ನೀನು ಜಾಗೃತಿ.
ಆಗಲೇ ದೇವ.
ಮೊದಲಾದ ಅನರ್ಘ ಭೂಷಣ ಬಿತ್ತಳಾದ ದ್ರೌಪದಿ, ಈ ಕಾಲದಲ್ಲಿ ಪತಿತ ಪರಾತ್ಮನಾದ ಧರ್ಮನಂದನು ಸುಖ ದುಃಖವನ್ನಾಡಿ ನಮ್ಮಣ್ಣನಾದ ಕೌರವೇಂದ್ರನಿಗೆ ನಿನ್ನಂ ಸೋತು ಬಿಟ್ಟಿರುವರು. ಓ, ಆದ ಕಾರಣ ಸಂತೋಷದಿಂದ ವರೆಯಕ್ಕೆ ಬಂದರೆ ಸರಿಯೇ, ಇಲ್ಲವಾಯಿತಂದರೆ ನಿನ್ನ ಜಡಮಿಡಿ ಎಂಪಿಡಿದ ಸರಳ ಎಳೆದ ಇವರ ಜಡಮತಿ ಪದವ.
ಮಿಡಿಯ ಜಾಗ್ರತೆ.
ಮೈದುನ,
ದ್ರೌಪದಿ,
ಮೇಧುನಿಪತಿಯಾದ ಧರ್ಮಜನು ಜೋಜ ಮುಖದಿಂದ ಎನ್ನನ್ನು ಸೋತ ಮೇಲೆ ತನ್ನನ್ನು ಸೋತನು, ತನ್ನನ್ನು ಸೋತ ಮೇಲೆ ಅಖಿಲ ಐಶ್ವರ್ಯವನ್ನು ಸೋತನು.
ಆ ಆ ಆ
ಮೈದುನ,
ಆ ಹಿಯ ದ್ರೌಪದಿ,
ಈ ಸಂಗತಿಯನ್ನು ಚೆನ್ನಾಗಿ ನನ್ನ ಮುಂದೆ ಹೇಳಬೇಕೆಂದು ನಿನ್ನನ್ನು ಕೇಳಿಕೊಳ್ಳುವೆನು ಕಣ್ಣೆಯ ಚತುರಮುಖನಾದ ದುಶ್ಯಾಸನ.
ಆ ಆ ಹಿಯ ದ್ರೌಪದಿ, ಹೇಳುವನ ಚೆನ್ನಾಗಿ ಕೇಳು.
ಅದೇನು ಹೇಳು
ಆ ಹಿಯ ದ್ರೌಪದಿ, ನಿನ್ನ ಗಂಡನಾದ ಧರ್ಮರಾಜನು ಜೂಜನ್ನಾಡುವ ಸಮಯದಲ್ಲಿ ಗಜಕೋಟ ಸೈನ್ಯ ಸಹ ಸೋತಿರುವನು. ಸಕಲ ಐಶ್ವರ್ಯವೆಲ್ಲ ಸೋತು. ಆ ಹೇ ದ್ರೌಪದಿ,
ಮೈದುನ.
ತನ್ನ ಹಣದರಾದ ಭೀಮ ಅರ್ಜುನ ನಕಲ ಸಹದೇವರನ್ನು ಸೋತು ತನ್ನನ್ನು ಸೋತ ಮೇಲೆ ನಿನ್ನನ್ನು ಸೋತನ ದ್ರೌಪದಿ. ಈಗಾಯಿತು ನೋಡು ನಿಮ್ಮ ದುರ್ಗತಿ. ಆಹಿಯ ಪಾಂಡವರ ಪಟ್ಟದ ರಾಣಿಗಳಾದ ದ್ರೌಪದಿ,
ಮೈದುನ,
ಧಾರ ಕೇಳುವರ ನಿನ್ನ ಹೆನೀತಿ. ಆಹಿಯ ದ್ರೌಪದಿ, ನಿನ್ನ ಗಂಡರಾದ ಬಂಡ ಪಾಂಡವರು ಭೂಮಂಡಲೇಶ್ವರನಿಗೆ ನಮ್ಮಣ್ಣನಿಗೆ ನಿನ್ನನ್ನು ಸೋತು ಬಿಟ್ಟರವರು. ಎಲೆ ಸುಂದರೇ, ದಿಟ್ಟವಾದ ನಿಮ್ಮ ಸಿರಿಯು ತಟ್ಟನೆ ನಮಗೆ ಪಟ್ಟವಾಯಿತು.
ಮೈದುನ,
ತಟ್ಟನೆ ನಮ್ಮ ಪಟ್ಟಣಕ್ಕೆ ಬಂದರೆ ಸರಿಯೇ, ಹಾಗೆ ಬಾರದೆ ಮೀರಿದರ ನಿನ್ನ ಜಡಮಿಡಿಯಂ ಹಿಡಿದು ಎಳೆದು ನಿನ್ನ ಜಡಮಿಡಿ ಪರವಿನ್ಯಾಸಕ್ಕೆ ಆದಿ ಮಿಡಿಯವರ ರಾಜಮಿಕೆ.
ಮುಟ್ಟದೀರ ಮೈಥುನ,
ಆಹೇ ದ್ರೌಪದಿ,
ಋತುಮತಿಯಳಾದ ನನ್ನಂತಹ ಸ್ತ್ರೀಗಳನ್ನು ವ್ಯಥಪಡಿಸಿ ಕಾಡುವುದು ನಿನ್ನ ಹಿತವಲ್ಲ.
ಆ ಯಾತಕ್ಕೆ ಇದಲ್ಲ?
ಮೈಥುನ, ನಾಡಿಗೀಸನಾದ ಎನ್ನ ಗಂಡರು ಈ ಸಮಯದಲ್ಲಿ ನಿನ್ನನ್ನು ಕಂಡರೆ
ಆಹೇ ದ್ರೌಪದಿ, ಅವರೇನಂತ ಮಾಡಿದರು?
ಮೈಥುನ,
ಆಹೇ ದ್ರೌಪದಿ,
ನಿನ್ನ ರುಂಡವನ್ನು ಗಗನಾಂತರಕ್ಕೆ ಚೆಂಡಾಡಿ ಬಿಡುವರು.
ಅವರ ರುಂಡವನ್ನು ಈ ಕೋಯನ್ನ ಕರೆದೊಳಗೆ ಬರುವ ಈ ಖಡ್ಗದಿಂದ ಕಪ್ಪನೆಯ ಗಗನಾಂತರಕ್ಕೆ ಹೋಗದಿದ್ದವನು.
ಎಚ್ಚರ ತಪ್ಪಿ ಮಾತನಾಡಬೇಡ. ಬಂದ ನಾರಿಯನ್ನು ಹಿಡಿದು ಹೋಗ ಕಂಡಿಯ ದುಶ್ಯಾಸನ.
ಎಲೆಯ ಸುಗಣಕ ದೆಂಬಿಯ ಮುಖಚಂದ್ರ ಬೊಂಬೆ ಮುಂಬರದ ಸಂಭ್ರಮದಿಂದ ಕೇಳು. ಓ, ನೀನು ಋತುಮತಿಗಳಾದರೆ ನಮ್ಮಣ್ಣನಿಗೆ ಅತಿ ಸಂತೋಷವಾಯಿತು. ಈಗ ನಿನಗೆ ಬೆದಿಗಾಲ ಒದಗಿದೆ.
ಛೀ!
ಓ ಎಲೆಯ ದ್ರೌಪದಿ, ಸದಮಲ ಶೌರ್ಯನಾದ ನಮ್ಮಣ್ಣನ ಸದನ ಕದನಕ್ಕೆ ಒದಗಿ ಆ ಹದದಿಂದ ಹೃದಯವು ಮುದಗಳಿಸಬಾರಿ ಮದಗಜರಾಣಿ. ಹಾಗಾದರೆ ಈ ರಾಜಭೋಗ ಮಕ್ಕಳ ಐಶ್ವರ್ಯವಲ್ಲ ನಿನ್ನ ಸೋದನವಾಗುವುದ ಕೇಳಿ ಹಕ್ಕಿನ ನೀಡುವ ಸರ್ಪವೇಣಿ.
ಅರಸರೈವ ರಲ್ಲಾರೆ ಪರ ಪುರುಷ ನರಿಯ ರವಳ ಕೋಣ ವಿರಸವಾದೆ ಆಯನ್ನನು. ಮೈದುನ,
ಆ ಹೇ ದ್ರೌಪದಿ,
ಮಾತನಾಡಲು ರೀತಿಯಾಗಿ ತೋರುವುದೇ?
ಹಿತವಾಗಿ ತೋರುವುದು ನಮ್ಮಣ್ಣನನ್ನು ಎಳೆದುಕೊಂಡು ಹೋಗುವವರಿಗೆ.
ಸರಸ ಕೈವದು ಸರಿಯೇ ನಿನ್ನಗೆ ಹೇಳಾನೋ ಅಧಮ ದೂರಸರ. ಆ ಆ ಮೈಥುನ,
ಆ ಹೇ ದ್ರೌಪದಿ,
ಐದು ಮಂದಿ ಪುರುಷರಲ್ಲದೆ ಪರಪುರುಷರನ್ನು ಕಣ್ಣೆತ್ತಿ ನೋಡದಿರುವಂತವಳ ಕೂಡ
ಈ ಸಮಯದಲ್ಲಿ ಪರಪುರುಷರನ್ನು ನೋಡುವ ಸಮಯ ಬಂದಿರುವುದು ದ್ರೌಪದಿ.
ಮೈಥುನ, ಮಾತನಾಡಲು ನಿನ್ನಗೆ ರೀತಿಯಾಗಿ ತೋರುವುದೇ ಹೇಗೆ?
ಯಾವ ಹೇ ದ್ರೌಪದಿ, ಹಿತವಾಗಿ ತೋರುವುದು.
ದುಶ್ಯಾಸನ,
ಎಲೆ ದ್ರೌಪದಿ,
ಚಂಡ ವಿಕ್ರಮನಾದ ಎಲ್ಲ ಗಂಡರು ಈ ಸಮಯದಲ್ಲಿ ನಿನ್ನನ್ನು ಕಂಡರೆ
ಆ ಹದಮರ ನಮ್ಮಣ್ಣನ ಆಜ್ಞೆಯನ್ನು ಈ ಜಾಗದಲ್ಲಿ ಬಿದ್ದಿರವರು.
ನಿನ್ನ ಗುಂಡಿಗೆಯನ್ನು ಬಗೆದು ಬಿಡುವರ ಕಂಡಿಯ ದುಶ್ಯಾಸನ.
ಅಹಬಬಬಬಬಬಬ ಎಲೆಯ ಪಂಕಜ ನೇತ್ರೆ,
ಮೈದುನ,
ಬಿಂಕದ ಮಾತುಗಳು ಎತ್ತಕ್ಕಾಡವೆ, ಸಂಖ್ಯವಿಲ್ಲದ ಜಯಂಕರಿಸಿ ಮಂಕತನದಿಂದ ನುಡಿಯಬೇಡ. ಓ, ನಿನ್ನ ಪುಣ್ಯಕ್ಕೆ ಬೀಡಿಲ್ಲ. ದುಷ್ಟರಾಯರಂ ನಷ್ಟಗಳಿಪ ಬಲಿಷ್ಠನಾದ ನಮ್ಮಣ್ಣನಿಗೆ ಇಷ್ಟವಾದ ಪಟ್ಟದ ರಾಣಿಯಾದಿ ಸೈ ಫಲ ಫಲ. ಆಹೇ ದ್ರೌಪದಿ,
ಮೈದುನ,
ಅಹರರರ, ನೀನೆಷ್ಟು ಸೌಭಾಗ್ಯವತಿಯೇ ದ್ರೌಪದಿ. ಅಹರರರರರರರರರ. ನಿನ್ನ ಖಂಡರಾದ ಬಂಡ ಪಾಂಡವರು ಭೂಮಂಡಲೇಶ್ವರನಿಗೆ ವಶರಾಗಿ ದಿಂಡುಗೆಟ್ಟು ಹಿಂಡರಾಯರ ಸಭಾ ಮಂಡಲದಲ್ಲಿ ಮಂಡಿಯ ಮೆತ್ತಲಾರದ ಹೆಸರುಗೊಂಡು ಕುಳಿತರವರು ನೋಡಬಾರೆ ಪ್ರಾಣಮತಿಯಳಾದ
ದುಶ್ಯಾಸನ,
ಎಲೆಯ ದ್ರೌಪದಿ,
ಧರೆಯೋಳಧಿಕವಾಗಿ ಮೆರೆಯುವ ಭೀಮೇಶನು ಈ ನಿನ್ನ ಕೆಟ್ಟ ನಡತೆಯನ್ನು ಮೆಚ್ಚಲರಿಯನು.
ಧರಿಯಳ ಭೀಮೇಶನು ನಮಗೆ ಮೆಚ್ಚಿರವನು, ಅದಕ್ಕಾಗಿ ನಮ್ಮಣ್ಣನ ಜಲದಂಕನಾದ ಮಲ್ಲನ ಗೆದ್ದಿರವನು.
ದುಶ್ಯಾಸನ, ನೀತಿ ತಪ್ಪಿ ಮಾತನಾಡುವುದು ನ್ಯಾಯವಲ್ಲ.
ದ್ರೌಪದಿ, ನೀತಿ ತಪ್ಪಿ ಮಾತನಾಡುವನು ನೀತಿ ತಪ್ಪಿ ಮಾತನಾಡದಂತೆ ಒಟ್ಟ ಉರದಂತೆಯೇ ಎನ್ನ ಹಾದಿಗೆ ಹಿಡಿಯುವಂತಳಾಗಿಯೇ ದ್ರೌಪದಿ.
ಮೈದುನ,
ದ್ರೌಪದಿ,
ಆ ಭೀಮೇಶನು ನಿನ್ನ ವಂಶವೆಲ್ಲ ನಾಶಗೈಯುವನು ಕಂಡಿಯ ಮೂಢಮನುಜನೆ.
ಚಂಚಲದ ನೇತ್ರಿ, ಮಂಜುಳ ಗಾತ್ರ, ಬಿತ್ತುವುದಕ್ಕೆ ಗೊತ್ತಾದ ಕಾರ್ತಿಯೊಳ ಉತ್ತಮವಾದ ಹೊಲಕ್ಕೆ ಬೀಜವನ್ನು ಬಿತ್ತಿದರೆ ಓ ಸರಿಸ ಪೈರ ಬೆಳೆದಂತೆ ದ್ರೌಪದಿ, ಬಿತ್ತಲರಿತವರು ಬಿತ್ತವರು ಚಿತ್ತಜ ರೂಪನ ನಮ್ಮ ಅಣ್ಣನ ಹತ್ತಿರ ಸೇರಿ, ಓ ನಮ್ಮ ಅಣ್ಣನ ಹತ್ತಿರ ಸೇರಿ ಕದನ ಮದನಕ್ಕೆ ಸೇರಿ ರತಿ ಕೀಳಿಗೆ ಒಡಂಬಿಡಿ ಮುದ್ದಾದ ಮಗನನ್ನು ಎತ್ತಿಕೊಂಡು ಮತ್ತೆ ಮುತ್ತಾಡವಂತ ಬಾರೆ ಮತ್ತೆ ಗಜಗಾಮನಿ.
ಮೈದುನ, ಅರವೇ ಎನ್ನಯ ಕಂಡರೆ ಕಂಡರೆ ಕಂಡು ಸೋವಾರೆನ್ನೋ ಕೇಳಲೇನು ಎಲ್ಲೋ ದುಷ್ಟನೇ,
ಸ್ವಲ್ಪ ಜಾಗ ಬಿಡ್ರ.
ಎಲ್ಲೋ ದುರ್ಮಾರ್ಗನೇ,
ಎಲ್ಲಿಯ ಸುಮಾರ್ಗ
ನಿನ್ನಲ್ಲಿರುವ ದುರ್ಮಾರ್ಗತನವನ್ನು ಬಿಡು, ಒಳ್ಳೆ ಮಾರ್ಗವನ್ನು ಹಿಡಿದು ನಡಿ.
ಆ
ಈ ಸೃಷ್ಟಿಯ ಜನರು ನಿನ್ನನ್ನು ಮೆಚ್ಚುವರು ನೋಡು.
ನಮ್ಮಣ್ಣ
ಎಚ್ಚರ ತಪ್ಪಿ ಮಾತನಾಡಬೇಡ ಕಂಡಿಯ ನೀಚ ಗುಣದವನೇ.
ನುಡಿಯನ್ನಾಲಿಸು.
ಅದೇನು ಪಗಳವಂತವನಾಗು.
ಆ ಹೇ ದ್ರೌಪದಿ, ಚೆನ್ನಾಗಿ ಹೇಳು.
ಎನ್ನಯ ನೋಡೆಯನ ಆಲಿಸಿ ಕೇಳೆನ್ನ ಕೇಳುವೆನ ನಿನ್ನ ಕೋಣನೆ ಕೇಳ ನೀನು ಬರವೇನೆ.
ಕುಂದರ ನಡಿಯ
ಎಲ್ಲೋ ಮೂಢ ಮನುಜನೇ,
ಹೊಡವಿಗೆ ಒಡೆಯನಾದ ನಮ್ಮಣ್ಣನಿಗೆ ನಡಿ ನಡಿ. ಬರದೆ ತಡ ಮಾಡಿದರ ವಾಸಿ ಇಲ್ಲದೆ ಏಸಿ ನುಡಿಗಳನ್ನು ನುಡಿದರ ನಿನ್ನ ಬಿಡುವನೇ, ಬಿಟ್ಟು ಮುಂದಕ್ಕೆ ಹೊರಡುವನೇ. ಇಲ್ಲಿ ದ್ರೌಪದಿ,
ಎಲ್ಲೋ ಮೂಢಮತಿ.
ಜಡಮಿಡಿಯ ಬಿಡಿದು ಜರ್ಜರನ ಎಳೆದ ಇವನ ಜಡಮತಿ ತಡವಿನ್ಯಾತಕ್ಕೆ ಆದಿಯ ಮಿಡಿಯ.